U K ನ್ಯೂಸ್ಗೆ ಸ್ವಾಗತ. ನಾನು ಎಂ ಪಿ ಎಂ ಶಿವಪ್ರಕಾಶ್, ಉತ್ತರ ಕರ್ನಾಟಕದ
ವೀಕ್ಷಕರೇ, ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ಗವಿಸಿದ್ದೇಶ್ವರ ಶಾಖಾ ಮಠದಲ್ಲಿ ಶ್ರೀ ಎ ಎಂ ಪಿ ವಾಗೀಶ್ರವರ ಹುಟ್ಟುಹಬ್ಬದ ನಿಮಿತ್ತ ಹಮ್ಮಿಕೊಂಡಿದ್ದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಾಲು, ಬ್ರೆಡ್, ಹಣ್ಣು ವಿತರಣೆ, ವೃದ್ಧಾಶ್ರಮದ ಮಹಿಳೆಯರಿಗೆ, ಪತ್ರಿಕಾ ವಿತರಕರಿಗೆ ಸ್ವೆಟರ್ ವಿತರಣೆ, ಕಾಯಕ ನಗರದ ನಿವಾಸಿಗಳಿಗೆ ಬ್ರೆಡ್ ಬೆಡ್ಶೀಟ್ ವಿತರಣೆ ಹಾಗೂ ಗವಿಸಿದ್ದೇಶ್ವರ ಮಠದ ವಿದ್ಯಾರ್ಥಿಗಳಿಗೆ ಉಣ್ಣೆ ಕ್ಯಾಪ್ ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದ ನಂತರ ಮಾತನಾಡಿದ ಎ ಎಂ ಪಿ ಅಜ್ಜಯ್ಯ ಸಮಾಜಮುಖಿ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಎ ಎಂ ಪಿ ವಾಗೀಶ್ ಅವರು, ಸಮಾಜದಲ್ಲಿ ಹಿಂದುಳಿದ ಬಡವರ್ಗದ ಜನರಿಗೆ ನನ್ನ ಕೈಲಾದ ಸಹಾಯವನ್ನು ಮಾಡುತ್ತೇನೆ. ಬಡ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆ, ಶಿಕ್ಷಣಕ್ಕೆ ಬೇಕಾದ ಸವಲತ್ತುಗಳನ್ನು ಮಾಡಿಕೊಡುವ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡುತ್ತೇನೆ ಎಂದರು. ನನ್ನ ಜೀವನದ ಕೊನೆ ಉಸಿರಿರುವವರೆಗೆ ರಾಜಕೀಯ ಕ್ಷೇತ್ರಕ್ಕೆ ನಾನು ಹೋಗುವುದಿಲ್ಲ ಎಂದರು. ನನ್ನ ತಂದೆ ನನಗೆ ಹೇಳಿಕೊಟ್ಟ ಪಾಠ, ದುಡಿಮೆಯ ಶೇಕಡ ಎರಡರಷ್ಟು ಹಣವನ್ನು ಸಮಾಜಕ್ಕೆ ವಿನಿಯೋಗಿಸಬೇಕು, ಆಗ ಜೀವನ ಸಾರ್ಥಕವಾಗುತ್ತದೆ ಎಂದು ಹೇಳಿದ್ದಾರೆ. ಅವರ ಮಾತನ್ನು ನಾನು ಪರಿಪಾಲಿಸುತ್ತಿದ್ದೇನೆ ಎಂದರು. ಗವಿಮಠದ ಡಾಕ್ಟರ್ ಹಿರಿಶಾಂತವೀರ ಮಹಾಸ್ವಾಮಿಗಳು ಮಾತನಾಡಿ, ಸಾಮಾಜಿಕ ಕಳಕಳಿಯಿಂದ ವಾಗೀಶ್ರವರು ತಮ್ಮ ಹುಟ್ಟುಹಬ್ಬದ ನಿಮಿತ್ತ ಬಡವರಿಗೆ ಸಹಾಯ ಹಸ್ತ ನೀಡುವ ಮೂಲಕ ಸಾರ್ಥಕ ಕೆಲಸ ಮಾಡಿದ್ದಾರೆ ಎಂದರು. ದುಡಿದ ಗಳಿಕೆಯಲ್ಲಿ ಇಲ್ಲದವರಿಗೆ ಕೊಡುವ ಮೂಲಕ ಸಮಾಜದ ಎಲ್ಲ ವರ್ಗದ ಜನರಿಗೆ ಸಹಾಯ ಮಾಡುತ್ತಿರುವುದು ಮೆಚ್ಚುವಂಥ ಕಾರ್ಯ ಎಂದರು. ಉತ್ತಂಗಿಯ ಶಂಕರ ಮಠದ ಜಗದ್ಗುರು ಸೋಮಶೇಖರ ಮಹಾಸ್ವಾಮಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶೀರ್ವದಿಸಿದರು. ಹಲಗಿ ಸುರೇಶ್ ಕಾರ್ಯಕ್ರಮವನ್ನು ನಿರ್ವಹಿಸಿ ನಡೆಸಿಕೊಟ್ಟರು.
ಎಲ್ಲರಿಗೂ ನಮಸ್ಕಾರ. ಆತ್ಮೀಯ ನಮ್ಮ ಹಡಗಲಿ ಪಟ್ಟಣ ಸಮಸ್ತ ನಾಗರಿಕ ಬಂಧುಗಳೇ, ಇವತ್ತು ಸಮಾಜಮುಖಿ ಅಜ್ಜಯ್ಯ ಸಾಮೂಹಿಕ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದಂಥ ಶ್ರೀ ಎಂ ಪಿ ಅಜ್ಜ ವಾಗೀಶರ್ ಅವರ ಐವತ್ತಾರು ತುಂಬ ಐವತ್ತೇಳನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಇವತ್ತು ಅವರ ಸಾಮಾಜಿಕ ಸೇವೆ ಮತ್ತು ವಿದ್ಯಾರ್ಥಿಗಳ ಸೇವೆಯನ್ನ ನಾವು ಸ್ಮರಿಸಲಿಕ್ಕೆ ಆಗೋದಿಲ್ಲ. ಆದರೂ ಕೂಡ ಅವರೆಷ್ಟೋ ಇವತ್ತು ಬಡ ವಿದ್ಯಾರ್ಥಿಗಳಿಗೆ, ಅನಾಥರಿಗೆ, ವೃದ್ಧರಿಗೆ, ಮಹಿಳೆಯರಿಗೆ ಇವತ್ತು ಸಹಾಯಧನ ಮಾಡ್ತಾ ಇದ್ದಾರೆ. ಮತ್ತು ಇವತ್ತು ಅವರ ಹುಟ್ಟುಹಬ್ಬನ ವಿಶೇಷವೇನಂತಂದ್ರೆ, ಇವತ್ತು ಪತ್ರಿಕಾ ವಿತರಕರಿಗೆ ಸ್ವೆಟರ್ಗಳನ್ನು ಕೊಡುವ ಮೂಲಕ ಮತ್ತು ವೃದ್ಧಾಶ್ರಮದ ಮಹಿಳೆಯರಿಗೆ ಸ್ವೆಟರ್ಗಳನ್ನು ಕೂಡ ಕೊಡುವ ಮೂಲಕ ಮತ್ತು ಕಾಯಕ ನಗರದಲ್ಲಿ ಸ್ಲಮ್ ನಿವಾಸಿಗಳಿಗೆ ಬೆಡ್ಶೀಟ್ಗಳನ್ನು ಕೊಡುವ ಮೂಲಕ ಇವತ್ತು ಅನೇಕ ರೀತಿಯ ವಿಭಿನ್ನವಾಗಿ ಅವರ ಜನ್ಮದಿನವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅದೇ ರೀತಿಯೇ ನಮ್ಮ ಪಟ್ಟಣದ ಹುನೂರಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಸುಮಾರು ನಲವತ್ತೈದರಿಂದ ಐವತ್ತು ರೋಗಿಗಳಿಗೆ ಇವತ್ತು ಬ್ರೆಡ್ ಮತ್ತು ಹಣ್ಣುಗಳನ್ನ ವಿತರಣೆ ಮಾಡಿದ್ದಾರೆ. ಅವರಿಗೆ ಆ ಭಗವಂತ ಇನ್ನೂ ಕೂಡ ಅವರ ಐಶ್ವರ್ಯ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾವೆಲ್ಲರೂ ಆಶಿಸುತ್ತೇವೆ. ಇವರು ದೇವರು ಇನ್ನೂ ಹೇಳ ಇಂಥ ಬಡವರಿಗೆ, ವೃದ್ಧರಿಗೆ ಮತ್ತೆ ಬಡ ರೋಗಿಗಳಿಗೆ ಸಹಾಯ ಮಾಡುವಂತ ಶಕ್ತಿ ಆ ಭಗವಂತ ಕೊಡಲಿ ಅಂತ ನಾವು ಆಶಿಸುತ್ತೇವೆ. ಧನ್ಯವಾದಗಳು ಸರ್. ಮತ್ತೆ ಇದೇ ಕಾರ್ಯಕ್ರಮಕ್ಕೆ ನಮ್ಮ ಸಹಕಾರ ನೀಡಿದಂತ ನಮ್ಮ ಟಿ ಎಚ್ ಒ ಸರ್ ಅವರು, ಮತ್ತೆ ಸಂದೀಪ್ ಸರ್ ಅವರು, ಮತ್ತೆ ಆರೋಗ್ಯ ಸಿಬ್ಬಂದಿಯ ಎಲ್ಲ ಸಿಬ್ಬಂದಿಯವರಿಗೂ ನಮ್ಮ ಅಜ್ಜಯ್ಯ ಸಮಾಜ ಟ್ರಸ್ಟ್ ಮತ್ತು ವಾಗೀಶ್ ಅಭಿಮಾನಿಗಳ ಸಂಘದ ವತಿಯಿಂದ ಅವರಿಗೆ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇವೆ. ಧನ್ಯವಾದಗಳು.
ಬಸವರಾಜ್ ಮನ್ಕೊಂಡಿದ್ದು ಕೇಳಾಕತ್ತಿದ್ದೆ. ಅವ್ರೊಬ್ಬರೇ ಕುತ್ಕೊಂಡು ನನಗೆಲ್ಲ ರೆಕಾರ್ಡ್ ತೋರಿಸ್ತಾ ಇದ್ರು. ನಾನು ನೋಡ್ತಾ ಇದ್ದೆ. ನೋಡ್ತಾ ಇದ್ದ ಸಂದರ್ಭದಲ್ಲಿ ಮೂರು ಗಂಟೆವರೆಗೂ ಫೋನ್ ಬರಲಿಲ್ಲ, ನಾಲ್ಕು ಗಂಟೆವರೆಗೂ ಫೋನ್ ಬರಲಿಲ್ಲ. ನಾಲ್ಕು ನಾಲ್ಕುವರೆಗೆ ಫೋನ್ ಬರಕತ್ತು, ಕಟ್ ಮಾಡ್ತಿದ್ರು. ಸರ್ ನೋಡ್ರಿ ಅಂತ ಇದ್ರು. ಸರ್ ಮಾತಾಡ್ರಿ ಅಂತಂದೆ. ಇಲ್ಲ ಸರ್ ನೀವು ರೆಕಾರ್ಡ್ ನೋಡ್ರಿ ಅಂತಂದ್ರು ಅವರು. ಆಮೇಲೆ ಐದು ಐದು ನಾಲ್ಕು ಮುಕ್ಕಾಲು ಐದು ಗಂಟೆಗೆ ತೀರಾ ಜಾಸ್ತಿ ಆಗತ್ತೆ, ಫೋನ್ ಮಾಡಿ ಬಂದು ಬಂದೆ ಅಂತಂದ್ರೆ ಕಟ್ ಮಾಡ್ತಿದ್ರು. ಆಮೇಲೆ ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಏನು ಮಾಡಿದ್ರು, ನಾನು ರೆಕಾರ್ಡ್ ನೋಡ್ತಾ ಇದ್ದೆಲ್ಲ ಅಲ್ಲಿ ಮುಂದೋಗಿ ಆ ಡೋರ್ ಹತ್ರ ಹಿಂಗೆ ಹಿಂಗೆ ಅಂತ ಕುತ್ಕೊಂತಿದ್ರು. ನಾನು ಯಾರಿಗೆ ಹಿಂಗೆ ಹಿಂಗೆ ಅಂತ ಕುತ್ಕೊಂತಾರಂತ ಹೋಗ್ಬಿಟ್ಟೆ ನಾನು ನೋಡ್ಲಿಕ್ಕೆ. ಅವಾಗ ಅವ್ರ ಮನೆಯವರು ಅಲ್ಲೇ ಇದ್ರು, ಅವ್ರ ಹೆಂಡತಿ. ಐದೂವರೆ ಆಗಿದೆ, ಬರ್ತೀಯೇನಿಲ್ಲ, ಇಲ್ಲ ಕದಾ ಮುಸ್ತ ನೋಡು ಅಂತ ಹೇಳಿದ್ರು. ಅವಾಗ ನನಗೆ ಗೊತ್ತಾಯ್ತು. ನಾನು ಆಮೇಲೆ ನೀರು ಕುಡ್ದೆ ಫಸ್ಟ್. ಆಮೇಲೆ ಬಂದು ಹೇಳ್ಬಿಟ್ರು ಅವರು, ಸರ್ ನೀವು ನೋಡ್ಬಿಟ್ರಲ್ಲ ನಮ್ಮ ಮನೆಯವ್ರು ಸರ್ ಐದೂವರೆ ಆಯ್ತು ಅಂದ ತಕ್ಷಣ ನಾನು ಹೋಗ್ಲೇಬೇಕು ಸರ್, ಇಲ್ಲ ಡೋರ್ ಹಾಕ್ತೀರಿ ಅಂತಂದ. ಅವಾಗ ನಾ ಅವ್ರು ನನಗೆ ಹೇಳಿದ್ರು ಏನು ಗೊತ್ತಾ, ಸರ್ ನಾನು ಒಂದು ತಪ್ಪು ಮಾಡಿದೆ, ದೊಡ್ಡ ಆಫೀಸರ್ ಮಗಳು ಮದುವೆ ಆಗ್ಬಿಟ್ಟೆ, ಅದು ನಾನು ದೊಡ್ಡ ತಪ್ಪು ಮಾಡೀನಿ. ಆಮೇಲೆ ಮದುವೆ ಆಗೋ ಟೈಮಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಮಾಡಿದ್ರಂತೆ, ಐದುವರೆಗೆ ಮನೆಗೆ ಬರಬೇಕು, ಹದಿನೈದು ದಿನಕ್ಕೆ ಶಾಪಿಂಗ್ ಮಾಡಬೇಕು, ಒಂದೂವರೆ ತಿಂಗಳಿಗೆ ಶಿರಡಿಗೆ ಹೋಗ್ಬೇಕು, ಎರಡು ತಿಂಗಳಿಗೆ ಮಂತ್ರಾಲಯಕ್ಕೆ ಹೋಗ್ಬೇಕು, ಇವನ್ನೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಸೈನ್ ಮಾಡಿ ತಾಳಿ ಕಟ್ಸ್ಕೊಂಡ್ರೆ ಅಂತ ತಿಳ್ಕೊಂಡ್ರೆ. ನಾನೇ ಕೈ ಮುಗಿದ್ಬಿಟ್ಟೆ, ಅಯ್ಯಪ್ಪ. ಆಮೇಲೆ ನನಗೆ ಕೇಳಿದ್ರು ಅವರು, ಸರ್ ನಿಮ್ಮ ಮನೆಯವ್ರ ಫೋನ್ ನಂಬರ್ ಇದ್ರೆ ಕೊಡ್ರಿ ಅಂದ್ರು. ಯಾಕ್ರಿ ಅಂದೆ. ಸರ್ ಮುನ್ನೂರು ಕಿಲೋಮೀಟರ್ ದೂರ ಆದ್ರೆ ಒಂದು ಫೋನ್ ಬರಲಿಲ್ಲ ನಿಮಗೆ ಅಂತಂದ್ರು. ನಮಗೆ ಇಲ್ಲೇ ಅದಾರ್ರಿ ಹತ್ತು ಫೋನ್ ಮಾಡಿದ್ರು ಅಂತಂದೇಳಿ. ಅವಾಗ ನಾನು ಇಲ್ಲ ಸರ್ ಮುಗಿಸ್ಬಿಡೋಣ ಮುಗಿಸ್ಬಿಡೋಣ ಅಂದೆ. ಯಾಕ್ರಿ ಅಂದ್ರೆ ನಾನು ಜೋರು ಮಾಡಕತ್ತಿದ್ದೆ ಅವಾಗ. ಏ ಇಲ್ಲ ನೋಡ್ರಿ ಅಂತಂದ್ರು. ಮುಗಿ ಇಲ್ಲ ಸರ್ ಮುಗಿಸ್ಬಿಡೋಣ ಅಂದೆ. ಯಾಕೆ ಸರ್ ನೀವು ಹಿಂಗಂದ್ರೆ ಐದೂವರೆ ಆಯ್ತಂದ್ರೆ ಬಾಗಿಲು ತೆಗ್ಸರ್ ಯಾರೇ ಅಂದೆ ನಾನು. ನಾನು ತೆಗಿಸ್ಬೇಕಲ್ಲ ಹೋಗಿ. ಅದಕ್ಕೆ ಇಲ್ಲ ಸರ್ ಸಾಕು, ನಾನು ನೀವು ಹಿಂಗಿದ್ರೆ ನಾನು ಅಜ್ಜಿ.